ನನ್ನ ಪ್ರೀತಿಯ ವಿದ್ಯಾರ್ಥಿಗಳೇ, ನಮಸ್ಕಾರ. ಇವತ್ತಿನ ಟಾಪಿಕ್ ಪ್ರಾಚೀನ ಇತಿಹಾಸ. ಪ್ರಾಚೀನ ಇತಿಹಾಸದಲ್ಲಿ ಸಿಂಧೂ ನಾಗರಿಕತೆ ಮೇಲೆ ಅನೇಕ ಸಲ ಕ್ವಶನ್ ಬಂದಿವೆ ವಿದ್ಯಾರ್ಥಿಗಳೇ. ಪ್ರಾಚೀನ ನಾಗರಿಕತೆ ಕೂಡ ಇವತ್ತಿನ ಒಂದು ಸ್ಪರ್ಧಾತ್ಮಕ ಯುಗದಲ್ಲಿ ಪ್ರಶ್ನೆಗಳು ಬರ್ತಿವೆ ವಿದ್ಯಾರ್ಥಿ. ಆದ್ದರಿಂದ ದಯವಿಟ್ಟು ಚೆನ್ನಾಗಿ ಕೇಳಿ ನನ್ನ ಪ್ರೀತಿಯ ವಿದ್ಯಾರ್ಥಿ. ಸಿಂಧೂ ನಾಗರಿಕತೆ, ಸಿಂಧೂ ಬಯಲಿನ ನಾಗರಿಕತೆ, ಇದರ ಮೇಲೆ ಹಲವಾರು ಬಾರಿ ಕ್ವಶನ್ಗಳು ಬರುತ್ತೆ. ಕರ್ನಾಟಕದಲ್ಲಿ ಜರುಗುವ ಎಲ್ಲ ಎಕ್ಸಾಮಲ್ಲಿ ಕ್ವಶನ್ ಆಗಿವೆ, ರಿಪೀಟ್ ಕ್ವಶನ್ ಆಗಿವೆ, ಮತ್ತೆ ರಿಪೀಟ್ ರಿಪೀಟ್ ಕ್ವಶನ್ ಆಗಿವೆ ವಿದ್ಯಾರ್ಥಿಗಳೇ. ಸಿಂಧೂ ನಾಗರಿಕತೆ, ಈ ಸಿಂಧೂ ನಾಗರಿಕತೆಯನ್ನು ಏನೆಂದು ಕರೆಯುತ್ತೇವೆ ಅನ್ನೋದು ಡೈರೆಕ್ಟ್ ಕ್ವಶನ್ ಆಗಿದೆ. ಸಿಂಧೂ ನಾಗರಿಕತೆ ಭಾರತೀಯ ನಾಗರಿಕತೆಯ ತೊಟ್ಟಿಲು. ಸಿಂಧೂ ನಾಗರಿಕತೆಯನ್ನು ಭಾರತೀಯ ನಾಗರಿಕತೆಯ ತೊಟ್ಟಿಲು ಎಂದು ಕರೆದಿದ್ದಾರೆ. ಎಲ್ಲಿ ಪ್ರಶ್ನೆ ಆಗಿದಪ್ಪ ಅಂದ್ರೆ, ಎಲ್ಲಿ ಆಗಿದಪ್ಪ ಅಂದ್ರೆ ಕೆಎಸ್ ಅಲ್ಲಿ, ಕೆಎಸ್ ಮತ್ತು ಪಿಸಿ ಅಲ್ಲಿ ಕ್ವಶನ್ ಆಗಿದೆ. ಭಾರತದ ನಾಗರಿಕತೆಯ ತೊಟ್ಟಿಲು, ಭಾರತದ ನಾಗರಿಕತೆಯ ತೊಟ್ಟಿಲೆಂದು ಯಾವ ನಾಗರಿಕತೆಯನ್ನು ಕರೆಯುತ್ತೇವೆ ಅಂದ್ರೆ ಸಿಂಧೂ ನಾಗರಿಕತೆಯನ್ನು ಕರೆಯುತ್ತೇವೆ. ಸಿಂಪಲ್ ಆಗಿ ಪ್ರಶ್ನೆ ಆಗಿದೆ ವಿದ್ಯಾರ್ಥಿಗಳೇ. ಪೊಲೀಸ್ ಕಾನ್ಸ್ಟೇಬಲ್ ಅಲ್ಲಿ ಆದ್ರೆ ಹಲವಾರು ಸಲ ಕ್ವಶನ್ ಆಗಿದೆ. ಅದೇ ರೀತಿ ಭಾರತದ ಪ್ರಾಕ್ತನ ಇಲಾಖೆ ಯಾವಾಗ ಸ್ಥಾಪನೆಯಾಗಿದೆ ಮತ್ತೆ ಮೊದಲ ನಿರ್ದೇಶಕರು ಕೂಡ ಕೇಳಿದ್ದಾರೆ. ಪ್ರಾಕ್ತನ ಇಲಾಖೆ ಅಂದ್ರೆ ಅನ್ವೇಷಣೆ ಮಾಡುವ ಇಲಾಖೆ, ಅಂದ್ರೆ ಯಾವುದಾದರೂ ಒಂದು ಸ್ಥಳವನ್ನು ನಾವು ಪತ್ತೆ ಹಚ್ಚುವ ಒಂದು ಇಲಾಖೆಯನ್ನು ಪ್ರಾರ್ಥನಾ ಇಲಾಖೆ ಎಂದು ಕರೆಯುತ್ತೇವೆ. ಅದು ಯಾವಾಗ ಸ್ಥಾಪನೆ ಆಗಿದೆ ಅಂದ್ರೆ 1861, 1861, 1861. ಇದು ಕೂಡ ಕ್ವಶನ್ ಆಗಿದೆ. ಎಲ್ಲಿ ಕ್ವಶನ್ ಆಗಿದೆ ಅಂದ್ರೆ ಕೆಪಿಎಸ್ ಕ್ವಶನ್ ಆಗಿದೆ, ಕರ್ನಾಟಕ ಪಬ್ಲಿಕ್ ಸರ್ವಿಸ್ ಕಮಿಷನ್ ಅಲ್ಲಿ ಕ್ವಶನ್ ಆಗಿದೆ ವಿದ್ಯಾರ್ಥಿಗಳೇ. ಭಾರತದ ಪ್ರಾಕ್ತನಾ ಇಲಾಖೆ ಯಾವಾಗ ಸ್ಥಾಪನೆ ಆಗಿದೆ ಅಂದ್ರೆ 1861. ಅದೇ ರೀತಿ ಈ ಪ್ರಾಕ್ತನಾ ಇಲಾಖೆ ಚಾಲಾದಾಗ ಮೊಟ್ಟ ಮೊದಲ ನಿರ್ದೇಶಕರು ಯಾರಾಗಿದ್ದರು? ಇದು ಕೂಡ ಸ್ಪರ್ಧಾತ್ಮಕ ಎಕ್ಸಾಮ್ ಅಲ್ಲಿ ಪ್ರಶ್ನೆ ಆಗಿದೆ. ಯಾರಾಗಿದ್ದಾರೆ ಅಂದ್ರೆ ಅಲೆಕ್ಸಾಂಡರ್ ಕನ್ನಿಂಗ್ಹ್ಯಾಮ್. ಯಾರಪ್ಪ ಅಂದ್ರೆ ಅಲೆಕ್ಸಾಂಡರ್ ಕನ್ನಿಂಗ್ಹ್ಯಾಮ್ ಈತ ಪ್ರಾರ್ಥನಾ ಇಲಾಖೆಯ ಮೊದಲ ನಿರ್ದೇಶಕರು. ಮೊದಲ ನಿರ್ದೇಶಕರು ವಿದ್ಯಾರ್ಥಿಗಳೇ, ಕ್ವಶನ್ ಆಗಿದೆ. ನಿರ್ದೇಶಕರು, ಮೊಟ್ಟ ಮೊದಲ ಪ್ರಾಕ್ತನಾ ಇಲಾಖೆಯ ನಿರ್ದೇಶಕರು ಯಾರಪ್ಪ ಅಂದ್ರೆ ಅಲೆಕ್ಸಾಂಡರ್ ಕನ್ನಿಂಗ್ಹ್ಯಾಮ್. ಅಲೆಕ್ಸಾಂಡರ್ ಕನ್ನಿಂಗ್ಹ್ಯಾಮ್ ವಿದ್ಯಾರ್ಥಿಗಳೇ ಮೊಟ್ಟ ಮೊದಲ ಪ್ರಾಕ್ತನಾ ಇಲಾಖೆಯ ನಿರ್ದೇಶಕರು. ಅದೇ ರೀತಿ ಪ್ರಾರ್ಥನಾ ಇಲಾಖೆ ಯಾವಾಗ ಸ್ಥಾಪನೆ ಆಗಿದಪ್ಪ ಅಂದ್ರೆ 1861. ಅದೇ ರೀತಿ ಪ್ರಾರ್ಥನಾ ಇಲಾಖೆ ಮುಂದೆ ಏನಾಗುತ್ತದಪ್ಪ ಅಂದ್ರೆ ರದ್ದಾಗುತ್ತದೆ. ಎಷ್ಟರಲ್ಲಪ್ಪ ಅಂದ್ರೆ 1888, 1888, 1888 ರಂದು ಬಂದಾಗುತ್ತೆ, ರದ್ದಾಗುತ್ತೆ, ಸ್ಟಾಪ್ ಆಗುತ್ತೆ. ಯಾಕೆ ಸ್ಟಾಪ್ ಆಗುತ್ತೆ ಅಂದ್ರೆ ಅದಕ್ಕೆ ಒಂದು ಪೂರ್ತಿ ಪ್ರಮಾಣವಾಗಿ ಸಹಕಾರ ಸಿಕ್ಕದೇ ಇರುವುದರಿಂದ ಇದು ರದ್ದಾಗುತ್ತದೆ. ಇದು ಕೂಡ ಎಕ್ಸಾಮ್ ಅಲ್ಲಿ ಕೇಳಿದ್ದಾರೆ. ಪ್ರಾರ್ಥನಾ ಇಲಾಖೆ ರದ್ದಾಗಿದ ವರ್ಷ ಯಾವಾಗ ಬಂದ್ರೆ 1888, 1888ರಲ್ಲಿ ಪ್ರಾರ್ಥನಾ ಇಲಾಖೆ ಬಂದಾಗುತ್ತೆ. ಅದೇ ರೀತಿ ವಿದ್ಯಾರ್ಥಿಗಳೇ, ಹರಪ್ಪ ಸಿಂಧೂ ನಾಗರಿಕತೆಯಲ್ಲಿ ಒಂದು ಇಂಪಾರ್ಟೆಂಟ್ ಪ್ಲೇಸ್ ವಿದ್ಯಾರ್ಥಿಗಳು. ಈ ಹರಪ್ಪವನ್ನು ಸಂಶೋಧನೆ ಮಾಡಿದ ವ್ಯಕ್ತಿ ಯಾರಪ್ಪ ಅಂದ್ರೆ ದಯಾರಾಮ್ ಸಾಹನಿ. ಇದು ಸಾಕಷ್ಟು ಎಕ್ಸಾಮ್ ಅಲ್ಲಿ ಕೇಳಿ ಕೇಳಿ ಇನ್ನೂ ಅವರಿಗೆ ಸಾಕಾಗಿಲ್ಲ ಗೌರ್ಮೆಂಟ್ಗೆ, ಮತ್ತೆ ರಿಪೀಟ್ ಆಗಿ ಕೇಳಕತ್ತಾರ. ಈ ಹರಪ್ಪ ಒಂದು ನಿವೇಶನವನ್ನು 1921ರಲ್ಲಿ ದಯಾರಾಮ್ ಸಹಾನಿ ಎಂಬುವ ವ್ಯಕ್ತಿ ಅನ್ವೇಷಣೆ ಮಾಡಿದ್ದಾನೆ, ಕಂಡು ಹಿಡಿದಿದ್ದಾನೆ. ಹರಪ್ಪ ನಗರವನ್ನು ಕಂಡು ಹಿಡಿದ ವ್ಯಕ್ತಿ ಯಾರಪ್ಪ ಅಂದ್ರೆ ದಯಾರಾಮ್ ಸಹಾನಿ. ಅದೇ ರೀತಿ ಈ ಹರಪ್ಪ ನಗರವನ್ನು ಏನೆಂದು ಕರೆಯುತ್ತೇವೆ ಅಂದ್ರೆ ಗೇಟ್ ವೇ ಸಿಟಿ ಎಂದು ಕರೆಯುತ್ತೇವೆ. ಗೇಟ್ ವೇ ಸಿಟಿ ತುಂಬಾ ಇಂಪಾರ್ಟೆಂಟ್, ಸ್ಟಾರ್ ಮಾರ್ಕ್, ಇದು ಸ್ಟಾರ್ ಮಾರ್ಕ್ ಇಂಪಾರ್ಟೆಂಟ್.
ಎಕ್ಸಾಮ್ ಅಲ್ಲಿ ಕೇಳಿದ್ದಾರೆ, ಮುಂದೆ ಕೂಡ ಕೇಳಬಹುದು ವಿದ್ಯಾರ್ಥಿಗಳೇ. ಈ ಹರಪ್ಪ ನಗರವನ್ನು ಗೇಟ್ ವೇ ಸಿಟಿ ಎಂದು ಕರೆಯುತ್ತಾರೆ. ಅದೇ ರೀತಿ ಇನ್ನೊಂದು ಹೆಸರು ಕೂಡ ಈ ಹರಪ್ಪ ನಗರವನ್ನು ಕಣಜಗಳ ನಗರ ಎಂದು ಯಾವ ನಿವೇಶನವನ್ನು ಕರೆಯುತ್ತಾರೆ ಅಂದ್ರೆ ಹರಪ್ಪ ಒಂದು ನಿವೇಶನವನ್ನು ಕಣಜಗಳ ನಗರ ಎಂದು ಕರೆಯುತ್ತಾರೆ. ಅದೇ ರೀತಿ ವಿದ್ಯಾರ್ಥಿಗಳೇ, ಮೆಹೆಂಜದರೋ ಇನ್ನೊಂದು ಪ್ಲೇಸ್ ಯಾವ್ದಪ್ಪ ಅಂದ್ರೆ ಮೆಹೆಂಜದರೋ. ಈ ಮೆಹೆಂಜದರೋವನ್ನು ಕಂಡುಹಿಡಿದವರು ಯಾರಪ್ಪ ಅಂದ್ರೆ R D Banerjee. R D Banerjee. R D ಅಂದ್ರೆ ರಕಲ್ ದಾಸ್, ಆರ್ ಅಂದ್ರೆ ರಕಲ್, ಡಿ ಅಂದ್ರೆ ದಾಸ್, ರಕಲ್ ದಾಸ್. ವಿದ್ಯಾರ್ಥಿಗಳೇ, ಈ ಮೆಹೆಂಜದರವನ್ನು ಆರ್ ಡಿ ಬ್ಯಾನರ್ಜಿ ಅವರು ಕಂಡುಹಿಡಿದಿದ್ದಾರೆ. ಎಷ್ಟರಲ್ಲಪ್ಪ ಅಂದ್ರೆ 1922. ಮೊದಲು 1921ರಲ್ಲಿ ಹರಪ್ಪ ನಗರವನ್ನು ಕಂಡುಹಿಡಿಯಲಾಯಿತು. ಯಾರಪ್ಪ ಅಂದ್ರೆ ದಯಾರಾಮ್ ಸಾಹನಿ. ಆಮೇಲೆ ಈ ಒಂದು ಮೆಹೆಂಜರೋ ನಗರವನ್ನು 1922ರಲ್ಲಿ ರಕಲ್ ದಾಸ್ ಅವರು ಅಂದ್ರೆ ಆರ್ ಡಿ ಬ್ಯಾನರ್ಜಿ ಅವರು ಅನ್ವೇಷಣೆ ಮಾಡಿದ್ದಾರೆ. ಅದೇ ರೀತಿ ವಿದ್ಯಾರ್ಥಿಗಳೇ, ಈ ನಗರಕ್ಕೆ 7 ಬಾರಿ ಪ್ರವಾಹ ಉಂಟಾದ ನಗರ ಯಾವುದು ಅನ್ನೋದು ಕೇಳಿದ್ದಾರೆ. ಎಲ್ಲಪ್ಪ ಅಂದ್ರೆ UPSC Union Public Service Commission ಅಲ್ಲಿ ವಿದ್ಯಾರ್ಥಿಗಳೇ, IAS ಮತ್ತೆ IPS conduct ಮಾಡ್ತಿರುವ ಈ ಎಕ್ಸಾಮ್ ಅಲ್ಲಿ ಕೇಳಿದ್ದಾರೆ. ಎಷ್ಟು ದೊಡ್ಡ ಎಕ್ಸಾಮ್ ಅಲ್ಲಿ ಕೇಳಿದ್ದಾರೆ ತಿಳಿದುಕೊಳ್ಳಿ ವಿದ್ಯಾರ್ಥಿ. ಅದೇ ರೀತಿ ಕ್ವಶನ್ ಪೇಪರ್ಗಳನ್ನು ರಿಪೀಟ್ ಮಾಡಿ ಅಂತ ನಾನು ನಿಮ್ಗೆ ಹೇಳ್ಕತ್ತೀನಿ ವಿದ್ಯಾರ್ಥಿಗಳು. ಯಾಕಂದ್ರೆ ಕ್ವಶನ್ ಪೇಪರ್ ರಿಪೀಟ್ ಮಾಡಿದ್ರೆ ನಾವು ಅರ್ಧ ಸಕ್ಸಸ್ ಆಗದಂಗೆ ವಿದ್ಯಾರ್ಥಿಗಳೇ. ಮೇನ್ ಆಗಿ ಕ್ವಶನ್ ಪೇಪರ್ ರಿಪೀಟ್ ಮಾಡಬೇಕು. ಅದೇ ರೀತಿ ರಕುಲ್ ದಾಸ್ ಬ್ಯಾನರ್ಜಿ. ಅದೇ ರೀತಿ 7 ಬಾರಿ ಪ್ರವಾಹಕ್ಕೆ ಉಂಟಾದ ನಗರ ಯಾವುದು ಕ್ವಶನ್ ಆಗಿದೆ. ಯಾವ್ದಪ್ಪ? ಮೆಹೆಂಜದರೋ. ಅದೇ ರೀತಿ ವಿದ್ಯಾರ್ಥಿಗಳು, ಇನ್ನೊಂದು ಚಾನುದಾರೋ ಎಂಬ ನಗರ. ಚಾನುದಾರೋ ಎಂಬ ನಗರವನ್ನು 1931ರಲ್ಲಿ ಕಂಡು ಹಿಡಿಯಲಾಯಿತು. ಯಾರಪ್ಪ ಅಂದ್ರೆ MG Majumdar, MG Majumdar. ಅದೇ ರೀತಿ ಈ ಸಿಂಧೂ ನಾಗರಿಕತೆಯಲ್ಲಿ ಕೋಟೆಗಳಿಲ್ಲದ ನಗರ ಯಾವುದು? ಕೋಟೆಗಳಿಲ್ಲದ ನಗರ ಯಾವುದಪ್ಪ ಅಂದ್ರೆ ಚಾನುದಾರೋ. ಚಾನುದಾರೋ ವಿದ್ಯಾರ್ಥಿಗಳೇ, ಕೋಟೆಗಳಿಲ್ಲದ ನಗರ ಇದು FDA ಅಲ್ಲಿ ಕ್ವಶನ್ ಆಗಿದೆ. ಫಸ್ಟ್ ಡಿವಿಷನ್ ಅಸಿಸ್ಟೆಂಟ್ ಅಲ್ಲಿ ಕ್ವಶನ್ ಆಗಿದೆ. ಕೋಟೆಗಳು ಇಲ್ಲದ ನಗರ ಯಾವುದಪ್ಪ ಅಂದ್ರೆ ಚಾನುದಾರೋ. ಅದೇ ರೀತಿ ವಿದ್ಯಾರ್ಥಿಗಳು, ಸಾಕಷ್ಟು ಸಲ ಎಕ್ಸಾಮ್ ಅಲ್ಲಿ ಕ್ವಶನ್ ಆಗಿದೆ. ಈ ಒಂದು ಚಾನುದಾರವನ್ನು ಕಂಡುಹಿಡಿದವರು ಯಾರಪ್ಪ ಅಂದ್ರೆ MG Majumdar, MG Majumdar. ಅದೇ ರೀತಿ ವಿದ್ಯಾರ್ಥಿಗಳು, ಲೋಥಲ್ ಇನ್ನೊಂದು ಪ್ಲೇಸ್ ಯಾವ್ದಪ್ಪ? ಲೋಥಲ್. ಲೋಥಲ್ ನಗರವನ್ನು ಕಂಡುಹಿಡಿದವರು ಎಸ್ ರಂಗನಾಥ್. ಯಾರು ರಂಗನಾಥ್? S Ranganath, S Ranganath, S Ranganath. ವಿದ್ಯಾರ್ಥಿಗಳೇ, ಈ ಒಂದು ಲೋಥಲ್ ನಗರವನ್ನು ಕಂಡುಹಿಡಿದ ವ್ಯಕ್ತಿ ಎಸ್ ರಂಗನಾಥ್. ಈ ಲೋಥಲ್ ಯಾವುದಕ್ಕೆ ಪ್ರಸಿದ್ಧಿಯಾಗಿದೆಪ್ಪ ಅಂದ್ರೆ ಹಡಗು ತಯಾರಿಸಲು ಪ್ರಸಿದ್ಧವಾಗಿದೆ, ಹಡಗು ತಾಣವಾಗಿದೆ, ಆ ಬಂದರಾಗಿದೆ ವಿದ್ಯಾರ್ಥಿಗಳೇ, ಹಡಗಿನ ತಯಾರಿಸುವ ಒಂದು ಸ್ಥಳವಾಗಿದೆ. ತುಂಬಾ ಸಲ ಎಕ್ಸಾಮ್ ಅಲ್ಲಿ ಕ್ವಶನ್ ಆಗಿದೆ. ಸಿಂಧೂ ನಾಗರಿಕತೆ ಮ್ಯಾಂಚೆಸ್ಟರ್ ಎಂದು ಯಾವ ನಗರವನ್ನು ಕರೆಯುತ್ತೇವೆ? ಮ್ಯಾಂಚೆಸ್ಟರ್ ಅಂದರೆ ಹಡಗಿನ ಬಂದರವನ್ನು ನಾವು ಮ್ಯಾಂಚೆಸ್ಟರ್ ಎಂದು ಕರೆಯುತ್ತೇವೆ. ತುಂಬಾ ತುಂಬಾ ಇಂಪಾರ್ಟೆಂಟ್ ಆದ ಪ್ಲೇಸ್ ವಿದ್ಯಾರ್ಥಿಗಳೇ ಲೋಥಲ್. ಈ ಲೋಥಲ್ ನಗರವನ್ನು ಕಂಡುಹಿಡಿದವರು ಎಸ್ ರಂಗನಾಥ್. ಎಷ್ಟರಲ್ಲಿ ಕಂಡುಹಿಡಿಯಲಾಯ್ತಪ್ಪ ಅಂದ್ರೆ ತುಂಬಾ ಸಲ ಎಕ್ಸಾಮ್ ಅಲ್ಲಿ ಕ್ವಶನ್ ಆಗಿದೆ. ಈ ಹಡಗು ಬಂದರ್ ತುಂಬಾ ಎಕ್ಸಾಮ್ ಅಲ್ಲಿ ಕೇಳಿದ್ದಾರೆ. ಹಡಗಿನ ಬಂದರು ಸಿಂಧೂ ನಾಗರಿಕತೆಯಲ್ಲಿ ಹಡಗಿನ ಬಂದರಾಗಿ ಯಾವ ಸ್ಥಳವನ್ನು ಕರೆದಿದ್ದಾರೆ ಅಂದ್ರೆ ಲೋಥಲ್ ಎಂಬ ನಗರವನ್ನು. ಅದೇ ರೀತಿ ಈ ಲೋಥಲ್ ನಲ್ಲಿ ಸತಿ ಸಾಗಮನ ಪದ್ಧತಿಯ ಕುರುಹುಗಳು ಅಂದ್ರೆ ಒಂದು ಅಸ್ಥಿ ಪಂಜರಗಳು ಸಿಕ್ಕಿವೆ. ಗಂಡು ಹೆಂಡತಿಯ ಒಂದೇ ಒಂದು ಕುಣಿಯಲ್ಲಿ ಅಸ್ಥಿ ಪಂಜರಗಳು ಸಿಕ್ಕಿವೆ. ಆದ್ದರಿಂದ ಸತಿ ಸಾಗಮನ ಪದ್ಧತಿ ಇಲ್ಲಿ ಕೂಡ ಇದೆ. ಸತಿ ಸಾಗಮನ ಪದ್ಧತಿ ಅಂದ್ರೆ ಗಂಡ ಸತ್ತ ಮೇಲೆ ಹೆಂಡತಿ ಗುಣ ಅದೇ ಒಂದು ಚಿತಿಯಲ್ಲಿ ಸಾಯಬೇಕು ಎನ್ನುವುದೇ ಆ ಪದ್ಧತಿ ವಿದ್ಯಾರ್ಥಿ. ಆ ಪದ್ಧತಿಗಾಗಿ ರಾಜಾರಾಮ್ ಮೋಹನ್ ರಾಯ್ ಅವರು ಮತ್ತು ಲಾರ್ಡ್ ವಿಲಿಯಂ ಬೆಂಟಿಕ್, ಭಾರತೀಯ ಪರೋಪಕಾರಿ ಗವರ್ನರ್ ಎಂದು ಕರೆಯುತ್ತೇವೆ. ಬ್ರಿಟಿಷ್ ಗವರ್ನರ್ ಯಾರಪ್ಪ ಅಂದ್ರೆ ಅಷ್ಟು ಒಳ್ಳೆಯ ವ್ಯಕ್ತಿ ವಿದ್ಯಾರ್ಥಿಗಳು ಲಾರ್ಡ್ ವಿಲಿಯಂ ಬೆಂಟಿಕ್ ಮತ್ತು ರಾಜಾರಾಮ್ ಮೋಹನ್ ಅವರು ಸೇರಿ ಸತಿ ಸಾಗಮನ ಪದ್ಧತಿಯನ್ನು ರದ್ದು ಮಾಡಿದರು. ಈ ರೀತಿಯಾಗಿ ವಿದ್ಯಾರ್ಥಿಗಳೇ, ಸತಿ ಸಾಗಮನ ಪದ್ಧತಿ ಮತ್ತೆ ಎಲ್ಲಿ ಕಂಡು ಬಂದಿದೆಪ್ಪ ಅಂದ್ರೆ ಲೋಥಲ್ ನಗರದಲ್ಲಿ. ಗಂಡ ಹೆಂಡತಿಯ ಒಂದು ಸಮಾಧಿಗಳು ಒಂದೇ ಕುಣಿಯಲ್ಲಿ ಮತ್ತು ಒಂದೇ ಚಿತಿಯಲ್ಲಿ ಕಂಡು ಬಂದಿದೆ. ಎಲ್ಲ ಬಂದ್ರೆ ಲೋಥಲ್ ನಗರದಲ್ಲಿ. ಅದೇ ರೀತಿ ವಿದ್ಯಾರ್ಥಿಗಳೇ, ಈ ಲೋಥಲ್ ಅನ್ನು ಸಿಂಧೂ ನಾಗರಿಕತೆ ಮ್ಯಾಂಚೆಸ್ಟರ್ ಎಂದು ಕರೆಯುತ್ತೇವೆ. ಸಿಂಧೂ ನಗರವನ್ನು ಮ್ಯಾಂಚೆಸ್ಟರ್ ಎಂದು ಕರೆಯುತ್ತೇವೆ. ಸಾಕಷ್ಟು ಎಕ್ಸಾಮ್ ಅಲ್ಲಿ ರಿಪೀಟ್ ಆದ ಕ್ವಶನ್ ವಿದ್ಯಾರ್ಥಿಗಳು, ದಯವಿಟ್ಟು ನೋಟ್ ಮಾಡ್ಕೊಳ್ಳಿ. ಅದೇ ರೀತಿ ಸಿಂಧೂ ಬಯಲಿನ ನಾಗರಿಕತೆ ಮತ್ತೊಮ್ಮೆ ರಿಪೀಟ್ ಮಾಡ್ತೀನಿ, ಚೆನ್ನಾಗಿ ಕೇಳಿ ನನ್ನ ಪ್ರೀತಿಯ ವಿದ್ಯಾರ್ಥಿಗಳೇ, ಎಲ್ಲ ನೋಟ್ಸ್ ಮಾಡ್ಕೊಳ್ಳಿ. ಅದೇ ರೀತಿ ಸಿಂಧೂ ನಾಗರಿಕತೆಯ ಬಯಲಿನ ನಾಗರಿಕತೆ ತುಂಬಾ ಎಕ್ಸಾಮ್ ಅಲ್ಲಿ ರಿಪೀಟ್ ಆದ ಕ್ವಶನ್ ವಿದ್ಯಾರ್ಥಿಗಳೇ, ದಯವಿಟ್ಟು ನೋಟ್ ಮಾಡ್ಕೊಳ್ಳಿ. ಅದೇ ರೀತಿ ಭಾರತೀಯ ನಾಗರಿಕತೆಯ ತೊಟ್ಟಿಲು. ಸಿಂಧೂ ನಾಗರಿಕತೆಯನ್ನು ಏನೆಂದು ಕರೆಯುತ್ತೇವೆ ಅಂದ್ರೆ ಭಾರತೀಯ ನಾಗರಿಕತೆಯ ತೊಟ್ಟಿಲು ವಿದ್ಯಾರ್ಥಿಗಳೇ. ಪ್ರಾಕ್ತನಾ ಇಲಾಖೆ, ಭಾರತ ಪ್ರಾಕ್ತನಾ ಇಲಾಖೆಯನ್ನು 1861ರಲ್ಲಿ ಸ್ಟಾರ್ಟ್ ಮಾಡಿ 1888ರಲ್ಲಿ ರದ್ದು ಮಾಡಲಾಯಿತು. ಅದೇ ರೀತಿ ಮೊಟ್ಟ ಮೊದಲ ನಿರ್ದೇಶಕರು ಯಾರಪ್ಪ ಅಂದ್ರೆ ಅಲೆಕ್ಸಾಂಡರ್ ಕನ್ನಿಂಗ್ಹ್ಯಾಮ್. ಈತನನ್ನು ಈ ಪ್ರಾಕ್ತನಾ ಇಲಾಖೆ ಪಿತಾಮಹ ಎಂದು ಕೂಡ ಕರೆಯುತ್ತಾರೆ. ಯಾರಪ್ಪ ಅಂದ್ರೆ ಅಲೆಕ್ಸಾಂಡರ್ ಕನ್ನಿಂಗ್ಹ್ಯಾಮ್ನನ್ನು. ಅದೇ ರೀತಿ ಹರಪ್ಪ ನಗರ, ಈ ಹರಪ್ಪ ನಗರವನ್ನು 1921ರಲ್ಲಿ ದಯಾರಾಮ್ ಸಹಾನಿ ಕಂಡುಹಿಡಿಯಲಾಯಿತು. ಅದೇ ರೀತಿ ಈ ಹರಪ್ಪ ನಗರವನ್ನು ಗೇಟ್ವೇ ಸಿಟಿ ಎಂದು ಕರೆಯುತ್ತೇವೆ. ಅದೇ ರೀತಿ ಈ ಹರಪ್ಪ ನಗರವನ್ನು ಕಣಜಗಳ ನಗರ ಎಂದು ಕೂಡ ಕರೆಯುತ್ತೇವೆ. ಅದೇ ರೀತಿ ವಿದ್ಯಾರ್ಥಿಗಳೇ, ಮೆಹೆಂಜದರೋ, ಈ ಮೆಹೆಂಜದರವನ್ನು ಕಂಡುಹಿಡಿದವರು ಆರ್.ಡಿ. ಬ್ಯಾನರ್ಜಿ, 1922ರಲ್ಲಿ ಕಂಡುಹಿಡಿಯಲಾಯಿತು. ಆರ್.ಡಿ. ಅಂದ್ರೆ ರಕುಲ್ ದಾಸ್. ಅದೇ ರೀತಿ 7 ಬಾರಿ ಪ್ರವಾಹಕ್ಕೆ ಉಂಟಾದ ನಗರ ಯಾವುದಪ್ಪ ಅಂದ್ರೆ ಮೆಹೆಂಜದರೋ. ಅದೇ ರೀತಿ ಚಾನುದಾರೋ 1931ರಲ್ಲಿ ಎಂ.ಜಿ. ಮಜುಂದಾರ್ ಅವರು ಕಂಡುಹಿಡಿಯಲಾಯಿತು. ಕೋಟೆಗಳಿಲ್ಲದ ನಗರ ಯಾವುದಪ್ಪ ಅಂದ್ರೆ ಚಾನುದಾರೋ. ಅದೇ ರೀತಿ ಲೋಥಲ್ ನಗರ ಸಿಂಧೂ ನಾಗರಿಕತೆಯ ಒಂದು ಹಡಗುನ ಬಂದರು ಎಂದು ಕರೆಯುತ್ತೇವೆ. ಸಿಂಧೂ ನಾಗರಿಕತೆ ಮ್ಯಾಂಚೆಸ್ಟರ್ ಎಂದು ಕೂಡ ಇದೆ. ಸತಿ ಸಾಗಮನ ಪದ್ಧತಿ ಕೂಡ ಇಲ್ಲಿ ಕಂಡು ಬಂದಿದೆ ಎಂದು ತಿಳಿಯಲಾಯಿತು. ಯಾವ ಸ್ಥಳದಲ್ಲಿ ಬಂದ್ರೆ ಲೋಥಲ್ ನಗರದಲ್ಲಿ. ತುಂಬಾ ಸಲ ಎಕ್ಸಾಮ್ ಅಲ್ಲಿ ಕೇಳಿದ್ದಾರೆ ವಿದ್ಯಾರ್ಥಿಗಳೇ. ಅದೇ ರೀತಿ ಸಿಂಧೂ ನಾಗರಿಕತೆಯ ಒಂದು ಮ್ಯಾಂಚೆಸ್ಟರ್ ಯಾವ್ದು ಅಂದ್ರೆ ಲೋಥಲ್. ಲೋಥಲ್ ಅನ್ನು ಕಂಡುಹಿಡಿದವರು ಎಸ್ ರಂಗನಾಥ್. ಇವೆಲ್ಲ ಪ್ರಶ್ನೆಗಳಾಗಿವೆ ವಿದ್ಯಾರ್ಥಿಗಳೇ, ದಯವಿಟ್ಟು ಚೆನ್ನಾಗಿ ಕೇಳಿ ನನ್ನ ಪ್ರೀತಿಯ ವಿದ್ಯಾರ್ಥಿಗಳೇ. ಈ ನೋಟ್ಸ್ ತುಂಬಾ ತುಂಬಾ ಇಂಪಾರ್ಟೆಂಟ್ ವಿದ್ಯಾರ್ಥಿ, ದಯವಿಟ್ಟು ಇವೆಲ್ಲ ಪಾಯಿಂಟ್ಸ್ ನೋಟಲ್ಲಿ ಬರೆದುಕೊಳ್ಳಿ ವಿದ್ಯಾರ್ಥಿಗಳು ನಿಮ್ಮ ನೋಟ್ಸ್ ಅಲ್ಲಿ. ಅದೇ ರೀತಿ ಇವೇ ಕ್ವಶನ್ ರಿಪೀಟ್ ಆಗಿ ಹಲವಾರು ಬಾರಿ ಮುಂದೆ ಕೂಡ ಇದರಲ್ಲಿ ಯಾವುದಾದ್ರೂ ಒಂದು ಪ್ರಶ್ನೆ ಬರ್ಬೋದು ವಿದ್ಯಾರ್ಥಿಗಳು. ಒಂದು ಪ್ರಶ್ನೆ ಆದರೂ ಒಂದು ಅಂಕ ಆದರೂ ತುಂಬಾ ಇಂಪಾರ್ಟೆಂಟ್ ವಿದ್ಯಾರ್ಥಿಗಳೇ. ಈ ಒಂದು ಸ್ಪರ್ಧಾತ್ಮಕ ಯುಗದಲ್ಲಿ ಒಂದು ಅಂಕ ಪಡೆಯಬೇಕಾದ್ರೂ ಕೂಡ ತುಂಬಾ ಕಷ್ಟಪಡಬೇಕು. ಅದೇ ರೀತಿ ಈ ವಿಡಿಯೋ ಇಲ್ಲಿಗೆ ಮುಕ್ತಾಯವಾಗುತ್ತದೆ. ಸಿಂಧು ನಾಗರಿಕತೆಯ ಪಾರ್ಟ್ 1 ವಿಡಿಯೋ ಇದು. ಪಾರ್ಟ್ 1 ವಿಡಿಯೋ ವಿದ್ಯಾರ್ಥಿಗಳು, ಪಾರ್ಟ್ 2 ವಿಡಿಯೋ ಮುಂದೆ ಮಾಡುತ್ತೇನೆ. ಇಲ್ಲಿಗೆ GK 360ಯ 85ನೇ ಕ್ಲಾಸ್ ಮುಕ್ತಾಯವಾಗುತ್ತದೆ. ಈ ವಿಡಿಯೋ ಇಷ್ಟವಾದರೆ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಕಂಪಲ್ಸರಿ ಶೇರ್ ಮಾಡಿ ವಿದ್ಯಾರ್ಥಿಗಳೇ. ಹಲವಾರು ವಿದ್ಯಾರ್ಥಿಗಳಿಗೆ ಕೂಡ ಇದನ್ನು ಯೂಸ್ ಮಾಡಿಕೊಳ್ಳಿ ವಿದ್ಯಾರ್ಥಿಗಳೇ. ಯಾಕಂದರೆ ಕೆಲವರಿಗೆ ಬುಕ್ನ ಅಭಾವ ಇರುತ್ತೆ, ಸಮಸ್ಯೆಗಳಿರುತ್ತೆ. ದಯವಿಟ್ಟು ಈ ವಿಡಿಯೋವನ್ನು ಶೇರ್ ಮಾಡಿ, ಮತ್ತೊಬ್ಬರು ಕೂಡ ಈ ಒಂದು ವಿಡಿಯೋವನ್ನು ಸದುಪಯೋಗ ಪಡೆದುಕೊಳ್ಳಿ ವಿದ್ಯಾರ್ಥಿಗಳೇ. ಇಲ್ಲಿಗೆ ಈ ವಿಡಿಯೋ ಮುಕ್ತಾಯವಾಗುತ್ತದೆ.